ಕಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಕುರ್ಚಿಯಿಂದ ಕೆಳಗಿಳಿಸಬೇಕು ಅಂತ ಬಿ ಜೆ ಪಿ ನಾಯಕರು ಓಡಾಟ ಮಾಡ್ತಾ ಇದ್ದಾರೆ. ಅವರಿಗೆ ಜೆ ಡಿ ಎಸ್ ನಾಯಕರು ಸಾಥ್ ಕೊಡ್ತಾ ಇದ್ದಾರೆ. ಬಿ ಜೆ ಪಿ ಪಕ್ಷದಲ್ಲಿ ಸಿದ್ದರಾಮಯ್ಯನವರ ವಿರುದ್ಧ ಎಷ್ಟು ಜನ ಕತ್ತಿ ಮಸಿತಾ ಇದ್ದಾರೋ ಅಷ್ಟೇ ಮಂದಿ ಸಿದ್ದರಾಮಯ್ಯನವರ ಪರವಾಗಿ ಬ್ಯಾಟಿಂಗ್ ಮಾಡ್ತಾನೇ ಬರ್ತಾ ಇದ್ದಾರೆ. ಅದು ಸಿದ್ದರಾಮಯ್ಯನವ್ರ ಪರವಾಗಿ ಮಾತಾಡ್ತಿರೋರು ಸಣ್ಣ ಪುಟ್ಟ ನಾಯಕರಲ್ಲ, ಘಟಾನುಘಟಿ ನಾಯಕರು. ರಮೇಶ್ ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿ, ಲಖನ್ ಜಾರಕಿಹೊಳಿ, ಬಸನಗೌಡ ಪಾಟೀಲ್ ಯತ್ನಾಳ್, ಈ ರೀತಿ ದೊಡ್ಡ ಲಿಸ್ಟೇ ಇದೆ. ಅವರೆಲ್ಲರೂ ಕೂಡ ಸಿದ್ದರಾಮಯ್ಯನವರ ಪರವಾಗಿ ಸಾಫ್ಟ್ ಕಾರ್ನರ್ ತೋರ್ತಾ ಇರ್ತಾರೆ. ಸಿದ್ದರಾಮಯ್ಯನವರಿಂದನೇ ಇವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿರೋದು. ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳ್ಸೋಕೆ ಹೋದರೆ ಕಾಂಗ್ರೆಸ್ ಸರ್ಕಾರನೇ ಇರಲ್ಲ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಮುಂದುವರೆದ್ರೆ ಮಾತ್ರ ಈ ಸರ್ಕಾರ ಹೆಚ್ಚು ದಿನ ಇರುತ್ತೆ. ಬೇರೆ ಯಾರನ್ನೇ ಮುಖ್ಯಮಂತ್ರಿ ಮಾಡಲಿಕ್ಕೆ ಪ್ರಯತ್ನ ಪಟ್ಟರೂ ಈ ಸರ್ಕಾರ ಉಳಿಯೋದಿಲ್ಲ. ನಾನು ಕೂಡ ಸಿದ್ದರಾಮಯ್ಯನವರೇ ಸಿ ಎಮ್ ಆಗಿರೋದ್ರಿಂದ ಸುಮ್ಮನೆ ಇದ್ದೀನಿ, ಇಲ್ಲಾಂದ್ರೆ ಇಷ್ಟೊತ್ತಿಗೆ ಆ ಸರ್ಕಾರನೇ ಬೀಳಿಸ್ಬಿಡ್ತಿದೆ ಕಾಂಗ್ರೆಸ್ ಸರ್ಕಾರನ ಅಂತ ರಮೇಶ್ ಜಾರಕಿಹೊಳಿ ಹೇಳಿಕೆಯನ್ನು ಕೊಡ್ತಾರೆ. ಅದೇ ರೀತಿ ಬಸನಗೌಡ ಪಾಟೀಲ್ ಯತ್ನಾಳ್ ಕೂಡ ಸಿದ್ದರಾಮಯ್ಯನವರು ಮೂಡ ವಿಚಾರದಲ್ಲಿ ರಾಜೀನಾಮೆ ಕೊಡಬೇಕು ಅಂತ ನಾವೇನು ಹೇಳೋದಿಲ್ಲ, ಆದರೆ ಸೂಕ್ತ ತನಿಖೆಯನ್ನು ಮಾಡಿಸಿ ತಪ್ಪಿತಸ್ಥರಿಗೆ ಸಿದ್ದರಾಮಯ್ಯನವರು ಶಿಕ್ಷೆ ಕೊಡಿಸ್ಲಿ ಅಂತಲೇ ಯತ್ನಾಳ್ ಅವರು ಹೇಳಿದ್ದು. ಜೊತೆಗೆ ಅವರೆಲ್ಲರೂ ಕೂಡ ಸಿದ್ದರಾಮಯ್ಯ ವಿರುದ್ಧ ಪಾದಯಾತ್ರೆ ಮಾಡ್ತಾರಲ್ಲ ಬಿ ಜೆ ಪಿ, ಆ ಪಾದಯಾತ್ರೆಗೂ ಬರಲಿಲ್ಲ. ಈಗ ಆ ಲಿಸ್ಟ್ಗೆ ಮತ್ತೊಬ್ಬ ನಾಯಕ ಸೇರ್ಕೋತಾ ಇದ್ದಾರೆ. ಅವರು ಬಿ ಜೆ ಪಿ ಪಕ್ಷದಿಂದ ಹೊರಗಡೆ ಇರ್ಬೋದು, ಆದರೆ ಮಾನಸಿಕವಾಗಿ ಅವರು ಬಿ ಜೆ ಪಿ ಜೊತೆನೇ ಇರುವಂತಹ ನಾಯಕ ಮಾಜಿ D C M K S ಈಶ್ವರಪ್ಪನವರು ಸಿದ್ದರಾಮಯ್ಯನವ್ರ ಪರವಾಗಿ ಬಹುಪರ ಕೇಳ್ತಾ ಇದ್ದಾರೆ. ಮೂಡ ವಿಚಾರದಲ್ಲಿ ಸಿದ್ದರಾಮಯ್ಯನವರು ತಪ್ಪಿತಸ್ಥರಲ್ಲ ಅಂತ ತೀರ್ಪು ಬರಲಿ ಅಂತ ನಾನು ದೇವರಲ್ಲಿ ಬೇಡ್ಕೋತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ ಈಶ್ವರಪ್ಪನವರು. ಈ ಮೂಲಕ ಅವರು ದಿನೇ ದಿನೇ ಸಿದ್ದರಾಮಯ್ಯನವರಿಗೆ ಬಹಳಷ್ಟು ಹತ್ತಿರವಾಗ್ತಾ ಇದ್ದಾರೆ. ಅವರು ವಿಜಯೇಂದ್ರ ವಿರುದ್ಧ ಸಿಡಿದೆದ್ದು ಬಿ ಜೆ ಪಿ ಪಕ್ಷವನ್ನು ಬಿಟ್ಟು ಪಕ್ಷೇತರವಾಗಿ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾರೆ. ಅಲ್ಲಿಂದ ಅವರು ಸಿದ್ದರಾಮಯ್ಯನವ್ರ ಪರವಾಗಿ ಸಾಫ್ಟ್ ಕಾರ್ನರ್ ತೋರ್ತಾ ಇದ್ದಾರೆ. ಇವತ್ತು ಶಿವಮೊಗ್ಗದಲ್ಲಿ ಮಾತನಾಡಿರುವಂಥ ಈಶ್ವ ಈಶ್ವರಪ್ಪನವರು ಸಿದ್ದರಾಮಯ್ಯನವರು ಮೂಡ ವಿಚಾರದಲ್ಲಿ ತಪ್ಪಿತಸ್ಥರಲ್ಲ ಅಂತ ತೀರ್ಪು ಬರಬೇಕು, ಆ ರೀತಿ ಆಗಲಿ ಅಂತ ನಾನು ದೇವರಲ್ಲಿ ಬೇಡ್ಕೋತಾ ಇದ್ದೀನಿ, ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಲಿ ಅಂತ ನಾನು ದೇವರನ್ನು ಬೇಡ್ಕೋತೀನಿ ಅಂತ ಹೇಳ್ತಾರೆ. ಇದು ಕೂಡ ಬಿ ಜೆ ಪಿಗೆ ಬಹುದೊಡ್ಡ ಮುಖಭಂಗ, ವಿಜಯೇಂದ್ರ ಅವರಿಗೆ ಬಹುದೊಡ್ಡ ಮುಖಭಂಗ ಅನ್ನೋ ಮಾತೆ ಕೇಳಿ ಬರ್ತಾ ಇರೋದು. ಈಶ್ವರಪ್ಪನವರು ಹೊರಗಡೆ ಪಕ್ಷದಿಂದ ಹೊರಗಡೆ ಇದ್ದರೂ ಕೂಡ ಅವ್ರು ಇವತ್ತಿಗೂ ಬಿ ಜೆ ಪಿ ನಾಯಕ ಅಂತಲೇ ಗುರುತಿಸ್ಕೋತಾರೆ. ಅಂಥವರೇ ಸಿದ್ದರಾಮಯ್ಯನವರು ತಪ್ಪಿತಸ್ಥರಾಗಬಾರ್ದು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಅಂತ ಹೇಳ್ತಿರೋದು. ಇದು ಸಿದ್ದು ವಿರುದ್ಧ ಹೋರಾಟ ಮಾಡ್ತಿರುವಂತಹ ಬಿ ಜೆ ಪಿ ನಾಯಕರಿಗೆ ಬಹುದೊಡ್ಡ ಮುಜುಗರ. ಜೊತೆಗೆ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಮ್ಮನವರು, ಆ ಮಹಾತಾಯಿಯನ್ನು ನಾನೇ ಒಂದು ದಿನನೂ ನೋಡಿಲ್ಲ. ನಾನು ವಿರೋ ವಿರೋಧ ಪಕ್ಷದ ನಾಯಕನಾಗಿದ್ದಾಗ ಅವ್ರ ಮನೆ ಪಕ್ಕದಲ್ಲೇ ನನ್ನ ಮನೆ ಇದ್ದದ್ದು. ಆಗಲೂ ಕೂಡ ಅವರು ಒಂದು ದಿನ ಅವರು ಹೊರಗಡೆ ಬಂದವರಲ್ಲ. ಅಂತಹ ತಾಯಿ ಬಗ್ಗೆ ಇವತ್ತು ಆರೋಪ ಮಾಡ್ತಾ ಇದ್ದಾರೆ. ದಯವಿಟ್ಟು ಅವ್ರ ಬಗ್ಗೆ ಯಾರೂ ಮಾತನಾಡಬೇಡಿ, ಅವ್ರ ಹೆಸರನ್ನ ತರಬೇಡಿ, ಇದೇನಿದೆ ಕೇಸು ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿ, ಆ ಮಹಾತಾಯಿಗೆ ಮಾತ್ರ ಯಾರು ಏನು ಅನ್ಬೇಡಿ ಅಂತೇಳಿ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಮ್ಮನವ್ರ ಬಗ್ಗೆನೂ ಕೂಡ ಈಶ್ವರಪ್ಪನವರು ಸಾಫ್ಟ್ ಕಾರ್ನರ್ ತೋರ್ತಾ ಇದ್ದಾರೆ. ಹೀಗಾಗಿ ಸಿದ್ದರಾಮಯ್ಯನವರಿಗೆ ಬಿ ಜೆ ಪಿ ಪಕ್ಷದಲ್ಲಿ ಎಷ್ಟು ಜನ ವಿರೋಧಿಗಳಿದ್ದಾರೋ ಅಷ್ಟೇ ಸಂಖ್ಯೆಯಲ್ಲಿ ಅವರನ್ನು ಇಷ್ಟಪಡುವವರು, ಅವರಿಗೆ ಬೆಂಬಲಿಸುವವರು ಕೂಡ ಇದ್ದಾರೆ. ಕಾಂಗ್ರೆಸ್ ಪಕ್ಷದ ಕೆಲ ನಾಯಕರು ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದ ಕೆಳಗಿಳಿಸೋದಕ್ಕೆ ಪ್ರಯತ್ನ ಪಟ್ಟರೆ, ಬಿ ಜೆ ಪಿ ಪಕ್ಷದಲ್ಲಿರುವಂತಹ ಸಿದ್ದರಾಮಯ್ಯನವರ ಹಿತೈಷಿಗಳೇ ಸಿದ್ದರಾಮಯ್ಯನವರ ಬೆನ್ನಿಗೆ ನಿಲ್ತಾರೆ ನೋಡ್ತೀರಿ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಈಗ ಆ ಲಿಸ್ಟ್ಗೆ ಈಶ್ವರಪ್ಪನವರು ಕೂಡ ಸೇರಿರೋದು ನಿಜಕ್ಕೂ ಇದು ಸಿದ್ದರಾಮಯ್ಯನವರಿಗೆ ಬಹುದೊಡ್ಡ ಬಲ ಅಂತಲೇ ಹೇಳ್ಬಹುದು.